ಕೊಬ್ಬರಿ ಎಣ್ಣೆಯನ್ನು ಈ ರೀತಿಯಾಗಿ ಹಚ್ಚಿ ನೋಡಿ, ಜನ್ಮದಲ್ಲಿ ಕೂದಲು ಉದುರೋದಿಲ್ಲ. ಬೇಡ ಅಂದರೂ ಸಹ ಕೂದಲಿನ ಬೆಳವಣಿಗೆ ದುಪ್ಪಟ್ಟು ವೇಗವಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಈ ಒಂದು ಮನೆಮದ್ದನ್ನು ಪದೇ ಪದೇ ಬಳಸುವಂಥ ಅವಶ್ಯಕತೆ ಇಲ್ಲ. ನೀವು ಒಂದು 2 ಅಥವಾ 3 ಬಾರಿ ಅಷ್ಟೇ ಹಚ್ಚಿ ನೋಡಿ, ಆ ಒಂದು ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ಅಷ್ಟು ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಹೌದಲ್ವಾ? ನಮ್ಮ ಕೂದಲಿನ ಬೆಳವಣಿಗೆ ಎಷ್ಟು ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗಿದೆ ಅಂಥೇಳಿ. ಇನ್ನು ಇದರ ಜೊತೆಗೇ ತುಂಬ ಡ್ಯಾಮೇಜ್ ಹೇರ್ ಹೆಚ್ಚಾಗಿದೆ, ಹೊಟ್ಟಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಸ್ಕ್ಯಾಲ್ಫಲ್ಲಿ ಇನ್ಫೆಕ್ಷನ್ ಆಗ್ತಾ ಇದೆ, ಅದರಿಂದ ಕೂದಲು ಉದುರೋದಕ್ಕೆ ಶುರುವಾಗಿದೆ, ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇದೆ. ಈ ರೀತಿ ಕೂದಲಿನ ಸಮಸ್ಯೆಯನ್ನು ಕೂಡ ತುಂಬ ಬೇಗ ನಿವಾರಣೆ ಮಾಡೋದಕ್ಕೆ ಈ ಒಂದು ಮನೆಮದ್ದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕೊಬ್ಬರಿ ಎಣ್ಣೆನ ನಾವು ಹಚ್ಚುತ್ತಲೇ ಇರ್ತೀವಿ, ಆದರೆ ಈ ಒಂದು ವಿಧಾನದಲ್ಲಿ ಅಪ್ಲೈ ಮಾಡ್ತಾ ಬರೋದ್ರಿಂದ ಕೂದಲಿನ ಬೆಳವಣಿಗೆ ಡಬಲ್ ಆಗ್ತಾ ಹೋಗುತ್ತೆ. ಹಾಗಾದರೆ ಈ ಒಂದು ಕೊಬ್ಬರಿ ಎಣ್ಣೆನ ನಾವು ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಒಂದು ಬೌಲಿಗೆ ನಾನಿಲ್ಲಿ ಒಂದು 3 ಟೀ ಸ್ಪೂನ್ ಆಗುವಷ್ಟು ಮೆಂತೆನ ಹಾಕೋತಾ ಇದ್ದೀನಿ. ಮೆಂತಿನಲ್ಲಿ ತುಂಬ ಹೆಚ್ಚಾಗಿ ಪ್ರೋಟೀನ್ಸು, ವಿಟಮಿನ್ಸು ತುಂಬಾ ಹೇರಳವಾಗಿರುತ್ತೆ. ಇದು ಗ್ರೋತನ್ನು ಹೆಚ್ಚು ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಈ ಒಂದು ಮೆಂತೆನಲ್ಲಿ ವಿಟಮಿನ್ ಎ ಇರುತ್ತೆ, ಸಿ ಇರುತ್ತೆ, ಕೆ ಇರುತ್ತೆ, ಫಾಲಿಕ್ ಆ್ಯಸಿಡ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಐರನ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಇದೆಲ್ಲ ಕೂಡ ನಮ್ಮ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಹೊಟ್ಟಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ, ಕೂದಲಿನ ಬುಡದಿಂದನೇ ಗಟ್ಟಿ ಮಾಡ್ತಾ ಹೋಗುತ್ತೆ, ಉದ್ರೋದನ್ನು ತಡೆಗಟ್ಟುತ್ತೆ. ಅದರ ಜೊತೆಗೆ ತುಂಬ ಡ್ಯಾಮೇಜ್ ಹೇರ್ ಏನಾಗ್ತಾ ಇರುತ್ತೆ ಅದನ್ನು ಸರಿ ಮಾಡಿ ಒಳ್ಳೆಯ ಹೊಳಪನ್ನು ಕೂದಲಿಗೆ ನೀಡೋದಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಂತರ ಇದರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನ್ ಅಥವಾ ಒಂದು 8ರಿಂದ 10 ಆಗುವಷ್ಟು ಲವಂಗ ತಗೋತಾ ಇದ್ದೀನಿ. ಇದು ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ, ಉದ್ರೋದನ್ನು ತಡೆಗಟ್ತಾ ಹೋಗುತ್ತೆ, ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಹೆಚ್ಚು ಮಾಡಿ ಕೂದಲು ಬುಡದಿಂದನೇ ಗಟ್ಟಿಯಾಗುವಂತೆ ಮಾಡುತ್ತೆ. ಉದುರೋದು ಕಡಿಮೆ ಆಗಿ ಗ್ರೋತು ಇಂಪ್ರೂವ್ ಆಗ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಮೆಂತೆ ಮತ್ತು ಲವಂಗ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಅದು ನೆನೆಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಇದನ್ನು ನಾವು ಒಂದು 4ರಿಂದ 5 ಗಂಟೆಗಳ ಕಾಲನಾದರೂ ನೆನೆಸಿಟ್ಕೋಬೇಕು, ಅಥವಾ ರಾತ್ರಿ ಪೂರ ನೆನೆಸಿಟ್ಟು ಬೆಳಗ್ಗೆ ಅಪ್ಲೈ ಮಾಡ್ಕೋತೀವಿ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ನಾನು ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೊಂಡಿದ್ದೀನಿ, ಮಾರನೇ ದಿನ ಬೆಳಗ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಇಡೀ ರಾತ್ರಿ ಫುಲ್ಲು ನಾನಿಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಈ ಒಂದು ಮೆಂತ್ಯ ನೀರೇನಿದೆ ಇದು ನಮ್ಮ ಕೂದಲಿನ ಬೆಳವಣಿಗೆಗೆ ಒಂದು ಔಷಧಿ ರೀತಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಬರೀ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯನ ನೆನೆಸಿಟ್ಕೊಂಡು ಆ ಒಂದು ನೀರೇನಿರುತ್ತೆ ಮೆಂತ್ಯ ನೀರು, ಅದರೊಟ್ಟಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಒಂದು ಸಿರಮ್ ರೀತಿ ಬಳಸ್ಕೋಬೋದು. ಅಥವಾ ಬರೀ ಈ ಮೆಂತ್ಯ ನೀರೇನಿರುತ್ತೆ ಅದರೊಟ್ಟಿಗೆ ನೀವು ಯಾವ ಶಾಂಪು ಬಳಸ್ತೀರೋ ಆ ಒಂದು ಶಾಂಪೂನ ಮಿಕ್ಸ್ ಮಾಡಿ ಅದರಿಂದನೂ ಕೂಡ ಹೇರ್ ವಾಶ್ ಮಾಡೋದ್ರಿಂದ ಕೂದಲಿನ ಬೆಳವಣಿಗೆ ಅದ್ಭುತವಾಗಿ ಹೆಚ್ಚಾಗಲು ಶುರುವಾಗತ್ತೆ.
ಒಟ್ಟಿನಲ್ಲಿ ಈ ಒಂದು ಮೆಂತ್ಯ ಆಗಿರ್ಬೋದು, ಮೆಂತ್ಯ ನೀರಾಗಿರ್ಬೋದು, ಯಾವುದೇ ರೀತಿಯ ಔಷಧಿಗೂ ಕಡಿಮೆ ಇಲ್ಲ, ಅಷ್ಟು ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ನೀರಿನ ಸಮೇತವಾಗಿಯೇ ಈ ಒಂದು ಮೆಂತ್ಯ ಮತ್ತು ಲವಂಗ ಎರಡನ್ನೂ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದನ್ನು ನಾವು ಸಣ್ಣಗೆ ರುಬ್ಕೋಬೇಕಾಗತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ನೀರಿನ ಸಮೇತವಾಗಿಯೇ ಹಾಕೋತಾ ಇದ್ದೀನಿ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು 10ರಿಂದ 12 ಎಲೆ ಆಗುವಷ್ಟು ದಾಸವಾಳದ ಎಲೆಗಳನ್ನು ತೊಗೊಂಡಿದ್ದೀನಿ. ಒಂದು 3 ದಾಸವಾಳದ ಹೂವುಗಳನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಕಲರಿನ ಹೂ ಸಿಗುತ್ತೋ ಅದನ್ನು ತಗೊಳ್ಳಿ. ರೆಡ್ಡು, ಪಿಂಕು, ವೈಟು ಯಾವ್ದು ಸಿಗುತ್ತೋ ಆ ಒಂದು ಹೂವನ್ನು ತೊಗೋಬೋದು. ಎಲ್ಲ ಕಲರಿನ ಹೂಗಳಲ್ಲಿ ಒಂದೇ ರೀತಿಯ ಔಷಧಿಯ ಗುಣಗಳನ್ನು, ಒಂದೇ ರೀತಿಯ ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ. ಒಟ್ಟಿನಲ್ಲಿ ಎಲೆ ಮತ್ತು ಹೂಗಳನ್ನು ತಗೊಳ್ಳಿ, ತುಂಬಾ ಒಂದು ಹೇರಳವಾಗಿ ಔಷಧಿಯ ಗುಣಗಳನ್ನು, ಅದರಲ್ಲೂ ನಮ್ಮ ಕೂದಲಿನ ಬೆಳವಣಿಗೆಗೆ ಬೇಕಾಗಿರುವಂಥ ಪೋಷಕಾಂಶಗಳು ಹೆಚ್ಚಾಗಿ ನಮಗೆ ಈ ಒಂದು ದಾಸವಾಳದ ಎಲೆ ಮತ್ತು ಹೂಗಳಲ್ಲಿ ಸಿಗ್ತಾ ಹೋಗುತ್ತೆ. ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ, ಉದುರೋದನ್ನು ತಡೆಗಟ್ತಾ ಹೋಗುತ್ತೆ, ಇನ್ಸ್ಟೆಂಟಾಗಿ ಒಂದು ಒಳ್ಳೆ ಹೊಳಪನ್ನು ನಮ್ಮ ಕೂದಲಿಗೆ ನೀಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ. ಅದ್ರ ಜೊತೆಗೇ ಹೊಟ್ಟಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಬಿಳಿ ಕೂದಲಿನ ಸಮಸ್ಯೆ ನಿವಾರಣೆಗೆ ತುಂಬ ಒಳ್ಳೆಯದು. ಬಿಳಿ ಕೂದಲು ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ ಒಂದು ದಾಸವಾಳದ ಎಲೆ ಆಗಿರ್ಬೋದು, ಹೂವಾಗಿರ್ಬೋದು ರಾಮಬಾಣವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ನೋಡಿ, ನಾನು ತೊಗೊಂಡಿರೋಂಥ ಎಲೆ ಮತ್ತು ಹೂವುಗಳನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಸಹ ಮಿಕ್ಸಿ ಜಾರಲ್ಲಿ ಹಾಕೋತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಚಿಕ್ಕದಾಗಿರುವಂಥ ಅಲೋವೆರಾ ಲೀವ್ಸು, ಫ್ರೆಶ್ ಆಗಿರುವಂಥ ಅಲೋವೆರಾ ಲೀವ್ಸು, ಅದನ್ನು ಸೈಡಲ್ಲಿ ಇರುವಂತಹ ಮುಳ್ಳಿನ ಭಾಗವನ್ನು ತೆಗೆದ್ಬಿಟ್ಟು ಸಿಪ್ಪೆ ಸಮೇತವಾಗಿ ಹಾಗೆಯೇ ಈ ರೀತಿ ಚಿಕ್ಕ ಚಿಕ್ಕನಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದರಲ್ಲೂ ಕೂಡ ಅಷ್ಟೇ ತುಂಬ ಹೇರಳವಾಗಿ ಪೋಷಕಾಂಶಗಳು ಇದರಲ್ಲಿ ಒಳಗೊಂಡಿರುತ್ತೆ. ಹೆಚ್ಚು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿರುತ್ತೆ. ಕೂದಲಿನ ಬೆಳವಣಿಗೆಯನ್ನು ಹೆಚ್ಚು ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಡಲ್ ಆಗಿದೆ, ರಫ್ ಆಗಿದೆ, ಹೆಚ್ಚು ಒರಟಾಗಿದೆ ಕೂದಲು, ಉದುರಲಿಕ್ಕೆ ಶುರುವಾಗಿದೆ, ಬೆಳವಣಿಗೆ ಕಡಿಮೆ ಇದೆ ಅಥವಾ ಹೊಟ್ಟಿನ ಸಮಸ್ಯೆ ಹೆಚ್ಚಾಗಿ ಕಾಡಲಿಕ್ಕೆ ಶುರುವಾಗಿದೆ ಅಂತನ್ನೋರು ಅಲೋವೆರಾ ಬಳಸ್ಕೊಳ್ಳೋದ್ರಿಂದ ಅದನ್ನೆಲ್ಲ ದೂರ ಮಾಡಿ ಗ್ರೋತನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವಿಲ್ಲಿ ಮೊದಲೇ ನೀರನ್ನು ಹಾಕಿರೋದ್ರಿಂದ ಮತ್ತೆ ಎಕ್ಸ್ಟ್ರಾ ನೀರನ್ನು ಸೇರಿಸೋಂಥ ಅವಶ್ಯಕತೆ ಇಲ್ಲ. ಇದಷ್ಟನ್ನು ನೋಡಿ ಈ ರೀತಿ ಸಣ್ಣಗೆ ರುಬ್ಕೋಬೇಕು. ಸಾಧ್ಯ ಆದಷ್ಟು ಸಣ್ಣಗೆ ಇದನ್ನು ರುಬ್ಕೋಬೇಕಾಗತ್ತೆ. ರುಬ್ಬಿರೋಂಥ ಈ ಒಂದು ಮಿಶ್ರಣವನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನಮ್ಮ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡ್ಕೊಳ್ಳೋದಕ್ಕೆ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ಈ ಒಂದು ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪೋಷಕಾಂಶಗಳನ್ನು ಇದು ಒಳಗೊಂಡಿರುತ್ತೆ. ಯಾಕಂದರೆ ನಾವಿಲ್ಲಿ ಮೆಂತೆ ಬಳಸಿದ್ದೀವಿ, ದಾಸವಾಳದ ಹೂವು, ಎಲೆಗಳನ್ನು ಬಳಸ್ಕೊಂಡಿದ್ದೀವಿ, ಅದರ ಜೊತೆಗೆ ಅಲೋವೆರಾ ಕೂಡ ಹಾಕ್ಕೊಂಡಿರೋದ್ರಿಂದ ಒಂದು ಒಳ್ಳೆ ಮೆಡಿಸನ್ ರೀತಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿನ ಬೆಳವಣಿಗೆಗೆ ಅಂತಲೇ ಹೇಳ್ಬೋದು.
ನೋಡಿ, ಈ ಒಂದು ಮಿಶ್ರಣದೊಟ್ಟಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಎಲ್ರಿಗೂ ಗೊತ್ತಿದೆ, ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಗ್ರೋತು ಹೆಚ್ಚಾಗ್ತಾ ಹೋಗುತ್ತೆ, ಉದುರೋದನ್ನು ಕಡಿಮೆ ಮಾಡ್ಕೋಬೋದು, ತುಂಬ ಸಾಫ್ಟ್ ಮಾಡುತ್ತೆ, ನ್ಯಾಚುರಲ್ ಆಗಿ ಒಳ್ಳೆ ಹೊಳಪನ್ನು ನಮ್ಮ ಕೂದಲಿಗೆ ನೀಡೋದಕ್ಕೆ ಕೊಬ್ಬರಿ ಎಣ್ಣೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ಕೊಬ್ಬರಿ ಎಣ್ಣೆ ಹಾಕಾದ್ಮೇಲೆ ನಾನು ಈ ಒಂದು ಮಿಶ್ರಣವನ್ನು ಒಮ್ಮೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ರೆಗ್ಯುಲರ್ ಆಗಿ ತಲೆಗೆ ತಲೆ ಸ್ನಾನ ಮಾಡ್ತೀವಿ ಅನ್ನುವಂಥ ಸಮಯದಲ್ಲಿ ಬರೀ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿಕೊಂಡು ಅದಾದ ನಂತರ ತಲೆ ಸ್ನಾನ ಮಾಡ್ಕೋತೀವಿ. ಖಂಡಿತವಾಗ್ಲೂ ನೀವು ಕೊಬ್ಬರಿ ಎಣ್ಣೆ ಹಚ್ಚುವಂಥ ಸಮಯದಲ್ಲಿ ಈ ರೀತಿಯಾಗಿ ಈ ಒಂದು ಮಿಶ್ರಣದೊಟ್ಟಿಗೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಅಪ್ಲೈ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಹೇರ್ ವಾಶನ್ನು ಮಾಡ್ಕೊಳ್ಳಿ. ಒಂದು 2ರಿಂದ 3 ಬಾರಿ ಈ ಒಂದು ಮಿಶ್ರಣವನ್ನು ತಲೆಗೆ ಅಪ್ಲೈ ಮಾಡಿ ನೋಡಿ, ನಿಮ್ಮ ಹೇರ್ ಗ್ರೋತ್ ಅನ್ನುವಂಥದ್ದು ಡಬಲ್ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ವಿಪರೀತವಾಗಿ ಉದುರ್ತಾ ಇದ್ದರೆ ಅದು ಕೂಡ ಒಂದೇ ಒಂದು ವಾಶಲ್ಲಿ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೊಟ್ಟಿನ ಸಮಸ್ಯೆ ನಿವಾರಣೆ ಆಗ್ತಾ ಹೋಗುತ್ತೆ. ತುಂಬ ಡಲ್ ಆಗಿದೆ, ರಫ್ ಆಗಿದೆ ಅನ್ನುವಂಥ ಕೂದಲು ಕೂಡ ತುಂಬ ಸಾಫ್ಟ್ ಆಗುತ್ತೆ. ಜೊತೆಗೆ ಮಧ್ಯದಲ್ಲಿ ಕಟ್ಟಾಗಿ ಬೀಳೋದಕ್ಕೆ ಶುರುವಾಗಿದೆ, ಸೀಳು ಕೂದಲಿನ ಸಮಸ್ಯೆ ಹೆಚ್ಚಾಗಿದೆ, ಈ ರೀತಿ ತುಂಬ ಹೇರ್ ಡ್ಯಾಮೇಜ್ ಆಗ್ತಾ ಇದ್ದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮಿಶ್ರಣ ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಹೇರ್ ಗ್ರೋತನ್ನು ಡಬಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಫಾಸ್ಟಾಗಿ ನಮ್ಮ ಕೂದಲಿನ ಬೆಳವಣಿಗೆ ಆಗಲಿಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಒಂದು ಒಳ್ಳೆ ದಿವ್ಯ ಔಷಧಿ ರೀತಿ ಕೆಲಸ ಮಾಡ್ತಾ ಹೋಗುತ್ತೆ. ಇನ್ನು ಈ ಒಂದು ಮಿಶ್ರಣವನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಎಲ್ಲರೂ ಕೂಡ ಅಪ್ಲೈ ಮಾಡ್ಕೋಬೋದು. ಯಾಕಂದರೆ ನಾವಿಲ್ಲಿ ಬರೀ ನ್ಯಾಚುರಲ್ ಪದಾರ್ಥಗಳನ್ನೇ ಬಳಸಿರೋದ್ರಿಂದ ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಇರೋದಿಲ್ಲ. ಬದಲಾಗಿ ಗ್ರೋತ್ ಇಂಪ್ರೂವ್ ಆಗುತ್ತೆ, ಜೊತೆಗೆ ಹೇರ್ ಡ್ಯಾಮೇಜನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಕೂದಲಿನ ಬುಡದಿಂದ ತುದಿಯವರೆಗೂ ನೀಟಾಗಿ ಈ ಒಂದು ಮಿಶ್ರಣವನ್ನು ಹಚ್ಕೊಂಡು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಕಾಲನಾದರೂ ತಲೆಯಲ್ಲಿ ಹಾಗೆ ಇಟ್ಕೊಂಡು ಅದಾದ ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ನೀವು ಯಾವಾಗೆಲ್ಲ ತಲೆ ಸ್ನಾನ ಮಾಡಬೇಕು ಅಂದ್ಕೋತಿರೋ ಆ ಸಮಯದಲ್ಲಿ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ಕೋಬೋದು. ಅಥವಾ ವಾರದಲ್ಲಿ ಒಂದು 2ರಿಂದ 3 ಬಾರಿನಾದರೂ ಈ ಒಂದು ಮಿಶ್ರಣವನ್ನು ಹಚ್ಚಿ ನೋಡಿ, ಆ ಒಂದು ವ್ಯತ್ಯಾಸ ನಿಮ್ಮ ಕಣ್ಣು ಮುಂದೆಯೇ ಇರುತ್ತೆ. ಫಸ್ಟ್ ಅಪ್ಲಿಕೇಶನಲ್ಲೇ ಉದುರೋದು ನಿಂತು ಕೂದಲು ಬೆಳೀಲಿಕ್ಕೆ ಶುರುವಾಗುತ್ತೆ. ಒಂದು 2ರಿಂದ 3 ಬಾರಿ ಬಳಸಿ ನೋಡಿ, ಆ ಒಂದು ವ್ಯತ್ಯಾಸ ನಿಮಗೇನೆ ತಿಳಿತಾ ಹೋಗುತ್ತೆ. ಅಂದರೆ ಕೂದಲು ಸದೃಢವಾಗಿ, ಸೊಂಪಾಗಿ, ಕಪ್ಪಾಗಿ, ದಟ್ಟವಾಗಿ, ರೇಷ್ಮೆ ಎಳೆಯ ರೀತಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದನ್ನು ದೂರ ಮಾಡಿ ಕೂದಲು ಸೊಂಪಾಗಿ ಬೆಳೀಲಿಕ್ಕೆ ಈ ಒಂದು ಹೇರ್ ಪ್ಯಾಕು ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಒಮ್ಮೆ ಈ ಒಂದು ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿ ನೋಡಿ, ನಂತರ ಯಾವುದೇ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪವರ್ಫುಲ್ಲಾಗಿ ಎಫೆಕ್ಟಿವ್ ಆಗಿ ರಿಸಲ್ಟನ್ನು ಇದು ನೀಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.